Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸು ಕ್ರಿಸ್ತರು ಒಮ್ಮೆಗೆ ಎಲ್ಲ ಕಾಲಕ್ಕೂ ತಮ್ಮ ದೇಹವನ್ನು ಸಮರ್ಪಿಸಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಪುನೀತರಾಗಿದ್ದೇವೆ. ಪ್ರಿಯರೇ, ಇಂದಿನ ವಾಚನದಲ್ಲಿ ದೇವರ ಪುತ್ರ ಯೇಸು ಯಾತಕ್ಕಾಗಿ ಈ ಧರೆಗೆ ಬಂದರು, ಅವರ ಉದ್ದೇಶ ಏನಾಗಿತ್ತು ಮತ್ತು ಅದನ್ನು ಅವರು ಹೇಗೆ ನೆರವೇರಿಸಿದರು ಎಂಬುದಾಗಿ ನಾವು ಆಲಿಸುತ್ತೇವೆ. ಪ್ರಿಯರೇ, ಯೇಸುವಿನ ಜನನದ ಸಮಯದಲ್ಲಿ ಗಬ್ರಿಯೇಲ್ ದೂತನು ಮಾತೆ ಮರಿಯಳಿಗೆ ಪ್ರವಾದಿ ಯೆಶಾಯನ ಗ್ರಂಥದಲ್ಲಿ ಬ ಬರೆದಿರುವ ಪ್ರವಾದನೆಯನ್ನು ನೆರವೇರುವುದನ್ನು, ಕನ್ಯೆಯೊಬ್ಬಳು ಗರ್ಭ ತಳೆದು ಪುತ್ರನೊಬ್ಬನನ್ನು ಪ್ರ ಪ್ರಸವಿಸುವಳು, ಇಮ್ಯಾನ್ಯುವೆಲ್ ಎಂದು ಆತನಿಗೆ ಹೆಸರಿಡುವರು ಎಂಬ ಶುಭ ಸಂದೇಶ ಇಂದಿನ ವಾಚನದಲ್ಲಿ ನಾವು ಆಲಿಸುತ್ತೇವೆ. ಪ್ರಿಯರೇ, ದೇವರ ಪುತ್ರ ಯೇಸುವಿನ ಜನನ, ಅವರ ಜೀವನ, ಅವರ ಜೀವನ ಶೈಲಿ, ಅವರ ಬೋಧನೆ, ಯಾತನೆ, ಶಿಲುಬೆಯ ಮರಣ, ಅವರ ಪುನರುತ್ಥಾನ, ಅವರ ಸ್ವರ್ಗಾರೋಹಣ ಎಲ್ಲವೂ ಪಾಪಿಗಳಾದ, ದ್ರೋಹಿಗಳಾದ, ನಿತ್ಯ ಮರಣಕ್ಕೆ ತುತ್ತಾದ ನನ್ನ ಪರವಾಗಿ, ನನ್ನ ಬದಲಾಗಿ ಈ ಒಂದು ಸತ್ಯ ನಮಗೆ ಗ್ರಹಿಕೆಯಾಗಬೇಕು. ಯಾವ ಬಲಿ ಅರ್ಪಣೆಗೂ ಹೋತ ಹೋರಿಗಳ ರಕ್ತ ಕಾಣಿಕೆ, ಪಾಪ ನಿವಾರಣಾ ಬಲಿಗಳು ಮನುಷ್ಯನ ಅಂತರಂಗವನ್ನು ಪರಿಶುದ್ಧ ಮಾಡಲು, ನನ್ನ ನಿನ್ನ ಅಂತರಂಗವನ್ನು ಪರಿಶುದ್ಧ ಮಾಡಲು, ದೇವರ ಮುಂದೆ ನೀತಿವಂತರಾಗಿಸಲು ಅಸಾಧ್ಯವಾದ ಆ ಒಂದು ಅಸಮರ್ಪಕವಾದ ಸಂದರ್ಭದಲ್ಲಿ ದೇವರು ನನ್ನ ನಿನ್ನ ಪರವಾಗಿ ಯೇಸು ಕ್ರಿಸ್ತರನ್ನು ಕಳುಹಿಸಿದರು. ನನ್ನನ್ನು ನಿನ್ನನ್ನು ಸಕಲ ಮನುಷ್ಯ ಕುಲವನ್ನು ರಕ್ಷಣೆ ಮಾಡಲು ಯೇಸು ಕ್ರಿಸ್ತರು ಈ ಧರೆಗೆ ಬಂದರು. ಯೇಸು ಪರಿಶುದ್ಧವಾಗಿ ಜೀವಿಸಿ ತಮ್ಮ ದೇಹವನ್ನು ನನಗಾಗಿ, ನಿನಗಾಗಿ, ನಮ್ಮೆಲ್ಲರಿಗಾಗಿ ಸಮರ್ಪಿಸಿಕೊಟ್ಟರು. ಈ ಲೋಕದಲ್ಲಿ ಯೇಸು ಬದುಕಿರುವಾಗ ಅವರು ತಮ್ಮ ತಂದೆಯ ಚಿತ್ತವನ್ನು ನೆರವೇರಿಸುವುದರಲ್ಲಿಯೇ ನಿರತರಾದರು. ಅವರ ಆಸೆ ಬಯಕೆ, ಅವರ ಊಟ, ಅವರ ಹೃದಯ ಮಿಡಿತ, ನಾನು ನನ್ನ ತಂದೆಯ ಚಿತ್ತವನ್ನು ನೆರವೇರಿಸುತ್ತೇನೆ, ನೆರವೇರಿಸಲು ಬಯಸುತ್ತೇನೆ ಮತ್ತು ಅದನ್ನು ಅವರು ಶಿಲುಬೆಯ ಮರಣ ಪರ್ಯಂತ ನೆರವೇರಿಸಿದರು. ಇಂದು ಶುಭ ಸಂದೇಶದಲ್ಲಿ ವಿಶ್ವಾಸವಿಟ್ಟ ನಾವು ಯೇಸು ಕೊಟ್ಟ ರಕ್ಷಣೆಯನ್ನು ಸ್ವೀಕಾರ ಮಾಡಿ ಪವಿತ್ರಾತ್ಮರನ್ನು ಪಡೆದ ನಮ್ಮೊಬ್ಬೊಬ್ಬರ ಉದ್ದೇಶ ಇದೇ ಆಗಿದೆ. ದೇವರ ಚಿತ್ತ ನನ್ನಲ್ಲಿ ನೆರವೇರಬೇಕು, ದೇವರ ಚಿತ್ತ ನನ್ನಲ್ಲಿ ನೆರವೇರಲಿ, ನಾನು ಯೇಸುವಿನ ಅನುರೂಪಿಯಾಗಬೇಕು, ನಾನು ಪೂರ್ಣ ಹೃದಯದಿಂದ ಯೇಸು ಪ್ರಭುವನ್ನು ಪ್ರೀತಿಸುವವರು ಆಗಬೇಕು, ಆತ್ಮದಿಂದಲೂ ಸತ್ಯದಿಂದಲೂ ಯೇಸುವನ್ನು ದೇವರನ್ನು ಆರಾಧಿಸುವವರು.
ಆಸಕ್ತಿಯಿಂದ ದೇವರ ವಾಕ್ಯವನ್ನು ಕಲಿಯುವವರು, ಕ್ರಿಸ್ತನನ್ನು ನಿತ್ಯ ಜೀವವನ್ನು ಲಕ್ಷ್ಯವಾಗಿಟ್ಟುಕೊಂಡು ವಿಶ್ವಾಸದ ಹೋರಾಟದಲ್ಲಿ ಹೋರಾಡುವವರು ನಾವಾಗಬೇಕು. ಇದೇ ದೇವರ ಚಿತ್ತವಾಗಿದೆ. ಪ್ರಿಯರೇ, ಇವೆಲ್ಲವೂ ಸಾಧ್ಯವಾಗುವುದು ಪವಿತ್ರಾತ್ಮ ಸ್ವೀಕಾರ ಮಾಡಿ ದಿನನಿತ್ಯ ಆ ಪವಿತ್ರಾತ್ಮರ ಶಕ್ತಿಯಿಂದ ನಾವು ತುಂಬಲ್ಪಟ್ಟಾಗ. ಯಾವ ರೀತಿಯಲ್ಲಿ ದೇ ದೂತನ ವಾರ್ತೆ ಆಲಿಸಿ ತಬ್ಬಿಬ್ಬಳಾದ ಮಾತೆ ಮರಿಯಳು ಪವಿತ್ರಾತ್ಮರು ಅವರ ಮೇಲೆ ಬಂದಾಗ, ನಾನು ದೇವರ ಸೇವಕಿ, ನಿನ್ನ ವಚನದಂತೆ ನನಗಾಗಲಿ ಎಂದು ದೇವರ ಚಿತ್ತ ಆಕೆ ನೆರವೇರಿಸಲು ಶಕ್ತಳಾದಳು. ಇವತ್ತು ನಾವು ಕೂಡ ಅದೇ ಆತ್ಮರಿಂದ ತುಂಬಲ್ಪಟ್ಟು ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಿಸುವವರಾಗೋಣ. ಆಮೇನ್. Praise the Lord.